ಗುರುಭ್ಯೋ ನಮಃ. ಯಾಮೋಹಂ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರುಣ್ಯಾಯ ಶಂಭೋ ಶಿವಾಯ ಪರಾತ್ಮನೆ. ಗುರು ಇಲ್ಲದ ಜೀವನ ಗರಿಯಿಲ್ಲದ ಹಕ್ಕಿಯಂತೆ, ಗುರು ಇಲ್ಲದ ಜೀವನ ಗರಿಯಿಲ್ಲದ ಹಕ್ಕಿಯಂತೆ, ಪ್ರೀತಿ ಇಲ್ಲದ ಜೀವನ ನಾತವಿಲ್ಲದ ಹೂವಿನಂತೆ. ಪ್ರಥಮದಲ್ಲಿ ವೀರಭದ್ರ ಮಹಾಸ್ವಾಮಿಯನ್ನು ಸ್ಮರಿಸಿ, ಈ ಪವಿತ್ರವಾದ ಪರಿಸರದ ಒಡೆಯ ಜಗನ್ಮಾತೆ ಆಗಿರುವಂಥ ಶಕ್ತಿಯ ಅಧಿದೇವತೆಯನ್ನು ಸ್ಮರಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಹುಡುಗಿ ಪೂಜ್ಯರ ಅಡಿದಾವರಿಗೆ ವಂದಿಸಿ, ಈಗಾಗಲೇ ತಮಗೂ ಹಾಗೂ ನಮ್ಮೆಲ್ಲರನ್ನು ಆಶೀರ್ವದಿಸಿರುವಂಥ ಪರಮಪೂಜ್ಯರಾಗಿರುವಂಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರಿಗೆ ವಂದಿಸಿ, ನಿಜಕ್ಕೂ ಕೂಡ Humnabad ಚಾರಿತ್ರ್ಯತೆ ಇತಿಹಾಸದಲ್ಲಿ ಇವತ್ತ ಯಾವ ರೀತಿ ಕಾಣತ್ತೀವಂದ್ರೆ, ಇವತ್ತಿನ ಕಾರಣೀಕರ್ತರು, ಈ ಕಾರ್ಯಕ್ರಮದ ಕಾರ್ಯ ಬಿಂದುಗಳಾಗಿರುವಂಥ ನಮ್ಮ ಆತ್ಮೀಯರಾಗಿರುವಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಸವರಾಜ್ ಪಾಟೀಲ್ಜಿ ಅವರೇ, ಆತ್ಮೀಯರಾಗಿರುವಂಥ ಈಶ್ವರ ಖಂಡ್ರೆಜಿ ಅವರೇ, ರಹೀಂ ಖಾನ್ಜಿ ಅವರೇ, ವೇದಿಕೆಯಿಂದ ಉಪಸ್ಥಿತ ಎಲ್ಲ ಪೂಜ್ಯರೇ, ನನ್ನ ಆತ್ಮೀಯರಾಗಿರುವಂಥ ಧನರಾಜ್ ತಾರಂಪಳ್ಳಿ ಅವರೇ, ನನ್ನ ಆತ್ಮೀಯ ಮಿತ್ರರಾಗಿರುವಂಥ ಅಭಿಷೇಕ್ ಪಾಟೀಲ್ಜಿ ಅವರೇ, ಚಂದ್ರಶೇಖರ್ ಪಾಟೀಲ್ಜಿ ಅವರೇ, ಭೀಮರಾವ್ ಪಾಟೀಲ್ ಅವರೇ, ಎಲ್ಲಕ್ಕಿಂತ ಮಿಗಿಲಾಗಿ Humnabad ಮತಕ್ಷೇತ್ರದ ಎಲ್ಲ ಜನಪ್ರಿಯ ಭಕ್ತರೇ ಹಾಗೂ ಪತ್ರಿಕಾ ಪ್ರತಿನಿಧಿಗಳೇ, ನಿಮ್ಮ ಅಂತರಾತ್ಮದಲ್ಲಿರುವ ಚೈತನ್ಯ ಸ್ವರೂಪಿ ಆ ಭಗವಂತನೇ ಅನಂತ ಕೋಟಿಯ ಭಕ್ತಿಯ ನಮನ. ಸರ್, ಒಂದು ಮಾತಂತೂ ಹೇಳಕ್ಕೆ ಇಷ್ಟಪಡ್ತೀವಿ ಇವತ್ತು. ಏನು ಇಷ್ಟಪಡ್ತೀವಿ ಅಂದ್ರೆ, ನಾವು ಕಳೆದ 14 ವರ್ಷ ಆಯ್ತು ನಾವು ಪೀಠಾರೋಹಣ ಮಾಡಿ. ಇವತ್ತು Humnabad ನಾಗ ಎಂಥ ವಾತಾವರಣ ನೋಡಿವಿ ಅಂದ್ರೆ, ಇವತ್ತು ಹಬ್ಬದ ವಾತಾವರಣ ನಾವು Humnabad ನೋಡಿದ ನಮಗೆಲ್ಲಕ್ಕಿಂತ ಸಂತೋಷ ಆಯ್ತಾ ಇದೆ. ಪೂಜ್ಯರು ಹೇಳ್ತಾ ಇದ್ದರು, ನಿಜವಾದ ನಾಯಕ ಯಾರಾಯ್ತಾರಂಥೇಳಿ, ಎಲ್ಲರನ್ನೂ ತೆಗೆದುಕೊಂಡು ಹೋಗುವಂಥ, ಎಲ್ಲರ ಹೃದಯವನ್ನು ಗೆಲ್ಲುವಂಥ ನಿಜವಾದ ನಾಯಕ ತತ್ವಗುಣ ಯಾರಾದ್ರೂ ಬಲ್ಲಿದೆ ಅಂದ್ರೆ ನಮ್ಮ ರಾಜಶೇಖರ್ ಪಾಟೀಲ್ ಅವರ ಬಲ್ಲಿದೆ ಅಂತೇಳಿ ನಾನು ಇಷ್ಟಪಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ರಾಜಶೇಖರ್ ಪಾಟೀಲ್ ಅವರು ಒಂದು ಕಡೆ ಸೋಲು ನೋವು ಇದ್ದಿರಬೇಕು, ಆದ್ರೆ Humnabad ಚಾರಿತ್ರ್ಯತೆ ಇತಿಹಾಸದಲ್ಲಿ ನಾನು ನನ್ನ ಅನುಭವದ ಪ್ರಕಾರ ನಾನು ಹೇಳ್ತೀನಿ ಸರ್, ಸುಮಾರು ಸೂರ್ಯ ಚಂದ್ರ ಇರೋ ತನಕ ನಿಮ್ಮ ಹೆಸರು ಶಾಶ್ವತವಾಗಿ Humnabad ನೆಲೆಸ್ತದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕಾರ್ಯ ತಾವು ಮಾಡಿದಂಥ ಕೊಡುಗೆ ಅಮೋಘವಾಗಿದೆ. ಸುಮಾರು 60 ವರ್ಷಗಳಿಂದ ಪರ್ಯಂತರವಾಗಿ ತಮ್ಮ ಪರಿವಾರದವರು ಸಮಾಜ ಸೇವೆಯಲ್ಲಿ ತೊಡಗಿದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷ ಅನ್ನಿಸ್ತಾ ಇದೆ ಎಂಬ ಮಾತನ್ನು ಹೇಳಿದವರ ಸರ್ ರಹೀಂ ಈಶ್ವರ್ ಖಂಡ್ರೆ ಅವರು ಒಂದು ಮಾತು ಹೇಳ್ತಿದ್ರು, ಏನಂತಂದ್ರೆ ಇನ್ನೂ ಕೂಡ ಎತ್ತರ ಎತ್ತರ ಸ್ಥಾನ ಸಿಗ್ತಾವ ಅಂತೇಳಿ. ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ठोकर लगने के चीज़ तो आप बहुत अच्छे से जानते, ठोकर लगने का चीज़ तो आप बहुत अच्छे से जानते, ठोकर लगने का कामयाबी एक ऐसी चीज़ है और ठोकर लगने के बाद ಆಯ್ತ. ಇವತ್ತು ನಿಮಗೆ ತಟ್ಟಿರ್ಬೋದು ಎಲ್ಲಾದರೂ, ಮುಂದೆ ಮತ್ತೆ ಏಳುವಂಥ ಒಂದು ಕಾರ್ಯ ಒಂದು ಸಮಯ ತಮಗೆ ಬಂದೇ ಬರ್ತದೆ ಅಂಥೇಳಿ ಈಗಾಗಲೇ ಪೂಜ್ಯರು ಕೂಡ ಹೇಳಿದ್ರು. ಅಧಿಕಾರ ಶಾಶ್ವತವಾಗಿದ್ದಾಗ ಮನುಷ್ಯನ ಜೊತೆ ಯಾರಿರ್ತಾರೋ ಗೊತ್ತಿಲ್ಲ, ಅಧಿಕಾರ ಇಲ್ದಾಗ್ನೂ ಕೂಡ ಇಷ್ಟು ಹೃದಯಗಳು ತಮ್ಮ ಜೊತೆ ಇದ್ದಾವಂದ್ರೆ ನಿಜವಾದಂಥ ನಾಯಕತ್ವ ಗುಣ ತಾವು ಬೆಳೆಸ್ಕೊಂಡು ಬಂದೀರಿ. ನಾನು ಪ್ರೇಮ ಪಾಟೀಲ್ ಅವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತಾವೆಲ್ಲ ಕಡೆ ನೋಡ್ತೀವಿ, ರಾಜಶೇಖರ್ ಪಾಟೀಲ್ ಅವ್ರಿಗೆ ಜೈ, ರಾಜಶೇಖರ್ ಪಾಟೀಲ್ ಅವ್ರಿಗೆ ಜೈ ಅಂತೇಳಿ ತಾವೆಲ್ಲರೂ ಹೊಡೆದಿರಿ. ಆದರೆ ಹಿಂದೆ 75% ಶಕ್ತಿ ಯಾರ್ದಾದ್ರೆ ನಮ್ಮ ಪ್ರೇಮ ಪಾಟೀಲ್ದವ್ರು ಅಂತೇಳಿ ನಾನಂತೂ ಭಾವಿಸ್ತೀನಿ ಗೊತ್ತು. ಯಾಕಂದ್ರೆ ಎಲೆಕ್ಷನ್ ಟೈಮ್ನಾಗ ಅಲ್ಲಿ ಸಾಮಾಜಿಕ ಕಾರ್ಯದಲ್ಲಿ ಅವ್ರು ನೋಡ್ತಾ ಇದ್ದಾರ, ನಿಜಕ್ಕೂ ಕೂಡ ಅದ್ಭುತವಾದಂಥ ಸೇವೆ ತಾವಿಬ್ಬರು ಜನಿಸಿರಿ ಅಂತೇಳಿ ನಾನಂತೂ ಭಾವಿಸ್ತೀನಿ. ಮುಂಬರೋ ದಿನಗಳಲ್ಲಿ ನಾವು ಕ್ರಿಯಾಶೀಲರಾಗಿ ತಮ್ಮ ಮುಖದಲ್ಲಿ ಮತ್ತೊಂದು ನೋಡ್ತೀವಿ ಸರ್. ನಮ್ಮ ಅಭಿಷೇಕ್ ಪಾಟೀಲ್ ಅವರಿಗೂ ಅದೇ ರೀತಿ ನೋಡಕತ್ತೀವಿ. ತಾವು ಯಾವ ರೀತಿ ಸಮಾಜದ ಬಗ್ಗೆ, ಧರ್ಮದ ಬಗ್ಗೆ ಎಲ್ಲರಿಗೆ ತುಳುಕೊಂಡಂಥ ವಿಚಾರ ತಮ್ಮಲ್ಲಿದೆಯಲ್ಲ, ನಾವು ಅಭಿಷೇಕ್ ಪಾಟೀಲ್ ಅವರಿಗೂ ಕೂಡ ಯುವಕರು ಇದ್ದಾರೆ, ಅವರಿಗೂ ಕೂಡ ಅದೇ ರೂಪದಲ್ಲಿ ನೋಡ್ತಾ ಇದ್ದೇವೆ ಎಂಬ ಮಾತನ್ನು ಹೇಳೋದ್ರ ಮೂಲಕ ಪಾಟೀಲ್ ಪರಿವಾರ ಎಂಥ ಪರಿವಾರ ಇದೆ ಅಂದರ, ಪಾಟೀಲ್ ಪರಿವಾರ ಎಂಥ ಪರಿವಾರ ಇದೆ ಅಂದ್ರ, ಉಪ್ಪು ಹುಟ್ಟಿತು ನೀರಲ್ಲಿ, ಉಪ್ಪು ಕರಗಿತು ನೀರಲ್ಲಿ, ಆನೆಕಲ್ಲು ಹುಟ್ಟಿತ್ತು ನೀರಲ್ಲಿ, ಆನೆಕಲ್ಲು ಕರಗಿತ್ತು ನೀರಲ್ಲಿ, ಕಪ್ಪೆ ಚಿಪ್ಪು ಹುಟ್ಟಿತ್ತು ನೀರಲ್ಲಿ, ಕಪ್ಪೆ ಚಿಪ್ಪು ಕರಗಿತ್ತು ನೀರಲ್ಲಿ, ಅದೇ ನೀರಲ್ಲಿ ಮುತ್ತು ಹುಟ್ಟಿತು. ಮುತ್ತಿನಂಥ ಕುಟುಂಬ ಯಾವುದಾದ್ರೂ ಅದು ಪಾಟೀಲ್ ಪರಿವಾರ ಇದೆ ಅಂತೇಳಿ ನಾ ಅಂತ ಹೆಮ್ಮೆಲಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಆ ವೀರಭದ್ರ ಮಹಾಸ್ವಾಮಿಯ ಕರುಣೆ, ನಮ್ಮ ಪ್ರೀತಿ ಯಾವತ್ತೂ ಕೂಡ ತಮ್ಮ ಮನೆತನ ಮೇಲೆ ತಮ್ಮ ಮೇಲೆ ಇದೆ ಎಂಬುದು ಮಾತನ್ನು ಹೇಳೋದ್ರ ಮೂಲಕ ನಾನು ಮಾಜಿ ಶಾಸಕರಿಗೆ ಒಂದು ವಿನಂತಿಸ್ತೀನಿ. ಕಳೆದ 2 ವರ್ಷ ಅಂತೂ ಹೋಗ್ಬಿಡ್ತು ಸರ್, ಇನ್ನು ಉಳಿದ 2 ವರ್ಷ. ಆ 2 ವರ್ಷ ಅವಧಿಯಾಗ ತಾವು ಏನೂ ಮಾಡಬೇಡ್ರಿ, ತಮ್ಮ ಆರೋಗ್ಯ ಭಾಗ್ಯ ಕಾಪಾಡ್ಕೊಂಡು ಹೋದ್ರಂದ್ರೆ ಮುಂದೆ ಉಜ್ವಲವಾದಂಥ ಭವಿಷ್ಯ ಇದೆ ಅಂತೇಳಿ ನಾನಂತೂ ಭಾವಿಸೋದರ ಮೂಲಕ ನಮ್ಮ ಮಾತಿಗೆ ಪೂಜ್ಯರ ಅಡಿದಾವರಿಗೆ ವಂದಿಸಿ ನಮ್ಮ ಮಾತಿಗೆ ವಿರಾಮ ಕೊಡ್ತೀವಿ. ಶಿವಮುಜಾರ್.